Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಇದು ಬಂದು ಲಾಸ್ಟ್ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಆಷಾಢ ಶುಕ್ರವಾರ ಅಲ್ವಾ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ನಾನು ಮತ್ತು ನಮ್ಮ ನೈಬರ್ಸ್ ಎಲ್ಲ ಹೋಗ್ತಾ ಇದ್ವಿ.
ಯಾಕೆ ಈ ವಿಡಿಯೋದಲ್ಲಿ ಚೆನ್ನಾಗಿ ಕಾಣಲ್ಲ? ನೀನು ಹೊಸ ಬಟ್ಟೆ ಹಾಕ್ಕೊಡ್ತೀನಿ. ಹಾಂ ಹಾಂ ಆಯ್ತಾ? ಹಾಕೋಣ. ಹೂವು ಬೇಕಾ? ಹೂವು ಹಾಕೋಣ, ಹೊಸದು ಹಾಕ್ತೀನಿ. ಯಾಕೆ ಇದಾಗ್ತೆ? ಹೊಸ ಬಟ್ಟೆ ಹಾಕೊಡ್ಲ ನಿಂಗೆ? ಹಾಂ, ನೋಡು ಅವಿ ಹೆಂಗ್ ಕಾಣಿಸ್ತಾ ಐತಿ. ಸೂಪರ್. ಚೆನ್ನಾಗಿಲ್ಲ? ಚೆನ್ನಾಗಿಲ್ಲ. ಹೊಸ ಬಟ್ಟೆ ಹಾಕೊಡ್ಲಾ ನಿಂಗೆ? ಹೊಸ ಬಟ್ಟೆ ಹಾಕ ಬರ್ಲಾ? ಯಾಕೆ ಬೇಡ? ಇದು ಚೆನ್ನಾಗಿಲ್ಲ ಇದು ಅವಿ. ಹೊಸ ಬಟ್ಟೆ ಹಾಕ ಬರೋಣ. ಯಾಕೆ ಬೇಡ?
ಅವಿಗೆ ಇವತ್ತು ಬೆಳಿಗ್ಗೆನೆ ಸ್ನಾನ ಮಾಡಿಸಿ ಒಂದು ಜೊತೆ ಬಟ್ಟೆ ಹಾಕಿದ್ದೆ. ಅದನ್ನು ಮಧ್ಯಾಹ್ನ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು, ಹಾಗಾಗಿ ಇವಾಗ ಚೇಂಜ್ ಮಾಡಿಸ್ಕೊ ಅಂತ ಹೇಳಿದ್ರೆ ಎಷ್ಟು ಹಠ ಮಾಡ್ತಾಯಿದ್ಲು ಅಂದರೆ, ನನಗೆ ಹೊಸ ಬಟ್ಟೆ ಬೇಡ, ಯಾವುದು ಬೇಡ, ಇದೇ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಹಾಗೂ ಈಗ ಅವಳಿಗೆ ಒಂದಷ್ಟು ಬಟ್ಟೆ ತೋರಿಸಿ ಅವಳ ಚಾಯ್ಸಲ್ಲಿ ಒಂದು ಬಟ್ಟೆ ಎತ್ಕೊಟ್ಟೆ.
ತುಂಬ ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ ಅವಿ. ಅವಿ ಡ್ರೆಸ್ಸು ತುಂಬ ಚೆನ್ನಾಗೈತೆ. ಹಾಕ್ಕೊಡ್ತೀನಿ, ಹಾಕ್ಬಿಡ್ತೀನಿಲ್ಲ. ಹಾಕ್ಬಿಟ್ಟು ಕೂಮೇಲಿ ಕೂಮು ತಲೆ ಬಚ್ಕೊಡ್ತೀನಿಲ್ಲ. ತಲೆ ಬಚ್ಕೊಟ್ರೆ ಆಯ್ತು ಅವಿ, ರೆಡಿ. ಪೌಡ್ರು ಪೌಡ್ರ್ ಹಾಕೋಣ. ಕ್ರೀಮ್ ಸಾಕು, ಬೆಳಗ್ಗೆ ಹಾಕಿದ್ದೀನಿ ಕ್ರೀಮ್. ಬೇಡ, ಕ್ರೀಮ್ ಬೇಡವಾ? ಸರಿ ಬೇಡ, ಬೇಡ ಬಿಡು, ಬೇಡ ಬಿಡು, ಆಯ್ತು. ಹಾಕಲ್ಲ, ಹಾಕಲ್ಲ ನೋಡು, ಹಾಕಲ್ಲ ನೋಡು ಅವಿನ.
ಇವಾಗಿನ ಜನ್ರೇಷನ್ ಮಕ್ಕಳಿಗೆ ಏನೂ ಒಪ್ಸೋದಕ್ಕಾಗೋದಿಲ್ಲ. ಅದು ಬೇಡ, ಇದು ಬೇಡ, ಇದು ಬೇಕು, ಅದು ಬೇಕು, ಹಾಗೆ ಹೀಗೆ ಅಂತ ಇರ್ತಾರೆ. ಹಾಗೆ ನಮ್ಮ ಅವಿನೂ ಇವಾಗಿಂದನೇ ಸ್ವಲ್ಪ ಹಠ ಜಾಸ್ತಿ. ಡ್ರೆಸ್ ವಿಷಯದಲ್ಲೇ ಆಗಿರಲಿ, ಇನ್ನೇನೋ ಯಾವುದೇ ವಿಷಯದಲ್ಲೂ ಅಷ್ಟೇ, ಅದೇ ಬೇಕು ಇದೇ ಬೇಕು ಅಂತ ಹಠ ಮಾಡ್ತಾಳೆ. ಒಂದೊಂದ್ಸಲ ಎಷ್ಟು ಕೋಪ ಬರುತ್ತೆ ಅಂದರೆ ಹೊಡೆದೇ ಬಿಡಬೇಕು ಅನ್ನೋಷ್ಟು ಕೋಪ ಬರುತ್ತೆ. ಬಟ್ ಆದಷ್ಟು ಸಮಾಧಾನ ಮಾಡಿಕೊಂಡು ನಾನು ಅವಳನ್ನ ಒಂದು ರೆಡಿ ಮಾಡೋದೇ ಆಗಿರಲಿ, ಅವಳು ನೋಡ್ಕೊಳ್ಳೋದೇ ಆಗಲಿ ಮಾಡ್ತೀನಿ. ಆದರೂ ಒಂದೊಂದು ಸಲ ಕೋಪ ತಡೆಯೋದಕ್ಕಾಗಲ್ಲ. ಒಂದೊಂದು ಸಲ ಬೈದು ಇಟ್ಬಿಡ್ತೀನಿ, ಒಂದೊಂದು ಸಲ ಒಂದು ಏಟು ಹೊಡೆಯೋದಕ್ಕೂ ಹೊಡಿತೀನಿ, ಏನೂ ಮಾಡೋದಕ್ಕಾಗಲ್ಲ. ಆಮೇಲೆಲ್ಲ ರೆಡಿಯಾಗಿ ಅವಳನ್ನ ರೆಡಿ ಮಾಡಿಕೊಂಡು ದೇವಸ್ಥಾನದ ಹತ್ರ ಹೋಗ್ತಾಯಿದ್ದೀವಿ. ನಾವು ಫಸ್ಟ್ ಹೋಗಿದ್ದು ದೇವಸ್ಥಾನಕ್ಕಲ್ಲ, ನಮ್ಮ ನೈಬರ್ಸ್ ಯಜಮಾನ್ರು, ಅಂದರೆ ನಮ್ಮ ಫ್ರೆಂಡ್ ಯಜಮಾನ್ರು ಇಲ್ಲಿ KEBಲಿ, ಅಂದರೆ ಮದ್ದೂರು KEBಲಿ ವರ್ಕ್ ಮಾಡ್ತಾರೆ. ಹಾಗಾಗಿ ಅಲ್ಲಿ ಒಂದು ಗ್ರ್ಯಾಂಡಾಗಿ, ಅಂದರೆ ಅವರು ಪ್ರತಿ ವರ್ಷ ಆಷಾಢ ಶುಕ್ರವಾರದಲ್ಲಿ ಚಾಮುಂಡೇಶ್ವರಿ, ಮೇಯ್ನ್ ಚಾಮುಂಡೇಶ್ವರಿನ ಕೂರಿಸಿ ಪೂಜೆ ಮಾಡಿ ಊಟ ಎಲ್ಲ ಇಟ್ಕೊಂಡು ಆ ಥರ ಮಾಡ್ತಾರೆ. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟು ನಮ್ಮ ನೇಬರ್ಸ್ ಅಲ್ಲಿಗೆ ಕರ್ಕೊಂಡು ಹೋದರು. ಇಲ್ಲಿ ತುಂಬಾ ಚೆನ್ನಾಗಿ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ತಾಯಿದ್ರು. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ತು. ಆಲ್ಮೋಸ್ಟು ಮದ್ದೂರಲ್ಲಿ ಇರೋರಿಗೆ ಗೊತ್ತಿರುತ್ತೆ ಇಲ್ಲಿ KEB office, ಆ ಪೇಟೆ ಬೀದಿ ಒಳಗಡೆನೇ ಇರೋದು ಈ KEB office. ಅಂದರೆ ಮೇಯ್ನು ಪೇಟೆ ಬೀದಿ ಮೇನ್ ಅಲ್ಲೇ ಇದೆ. ಆಮೇಲೆ ಜನ ತುಂಬಾ ರಶ್ ಆಗ್ತಾಯಿದ್ರು, ಬರ್ತಾಯಿದ್ರು, ಹೋಗ್ತಾಯಿದ್ರು. ನೋಡ್ತಾ ಇರ್ಬೋದು ದೇವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ರೆಡಿ ಮಾಡಿ ಕೂರಿಸಿದ್ರು ಅಂತ. ಹಾಗೆ ಇಲ್ಲೆಲ್ಲ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಮತ್ತು ಇಲ್ಲಿ ಊಟಕ್ಕೆ ಅರೇಂಜ್ ಮಾಡಿದ್ರಲ್ಲ, ಹಾಗೆ ಊಟನೂ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಊಟ ತುಂಬಾ ಚೆನ್ನಾಗಿ ಮಾಡಿದರು, ಒಬ್ಬಟ್ಟು ಊಟ. ಅದರಲ್ಲೂ ನನಗೆ ಒಬ್ಬಟ್ಟು ಊಟ ಅಂದರೆ ತುಂಬಾ ಇಷ್ಟ. ಆಮೇಲೆ ಅಲ್ಲಿಂದ ಹಾಗೆ ದಂಡಿನ ಮಾರಮ್ಮನ ದೇವಸ್ಥಾನಕ್ಕೂ ಹೋಗಿ ದರ್ಶನ ಮಾಡ್ಕೊಂಡು ಹೋಗೋಣ ಮನೆಗೆ ಅಂತ ಅಂದ್ಬಿಟ್ಟು ಹಾಗೆ ಆ ದೇವಸ್ಥಾನಕ್ಕೂ ಬಂದ್ವಿ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಆಷಾಢ ಮಾಸದಲ್ಲಿ ಹೆಣ್ದೇವ್ರ ಅಲಂಕಾರ ನೋಡೋದೇ ಒಂದು ಚೆಂದ. ತುಂಬಾ ಚೆನ್ನಾಗಿ ಆಷಾಢ ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ. ಹಾಗೆ ಅಲ್ಲೇನು ಜಾಸ್ತಿ ಹೊತ್ತು ಇರಲಿಲ್ಲ ಅಂದರೆ ಅಲ್ಲಿ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಊಟ ಮುಗಿಸ್ಕೊಂಡು ಬಂದಿದ್ವಲ್ಲ, ಹಾಗೆ ಇಲ್ಲೂ ದೇವ್ರ ದರ್ಶನ ಮಾಡಿಕೊಂಡು ಹೊರಡೋಣ ಅಂದ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ಒಂದು ಹಾಗೆ ದೇವ್ರಿಗೆ ಅಂದ್ಬಿಟ್ಟು ಅಂದರೆ ಲಕ್ಷ್ಮೀ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದಷ್ಟು ಈ ರೀತಿ ಸ್ಟೂಲ್ ಥರ ಎಲ್ಲ ಮಾರ್ತಾಯಿದ್ರು. ಹಾಗೆ ರೇಟ್ ವಿಚಾರಿಸೋಣ ಅಂತ ಅಂದ್ಬಿಟ್ಟು ಹಾಗೆ ನನ್ನ ಫ್ರೆಂಡೂ ಹಾಗೆ ವಿಚಾರಿಸ್ತಾ ಇದ್ರು. ಬಟ್ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆಲ್ಲ. ಬಟ್ ತುಂಬಾ ಕಾಸ್ಟ್ ಜಾಸ್ತಿನೇ ಹೇಳ್ತಾಯಿದ್ರು.
ಏನು ಮಾಡ್ತಿರೋದವಿ?
ಏಯ್, ಏನು ಮಾಡ್ತಿದ್ಯಾ ಅವಿ? ಏನು ಮಾಡ್ತಿದ್ಯಾ? ಮಣ್ಣು ಮಾಡ್ಕೊತಾ ಇದೀಯ ಕಾಲ? ಇಲ್ಲೇ ಇರು ಹಂಗಾದ್ರೆ, ಇಲ್ಲೇ ಇರು ಹಂಗಾದ್ರೆ, ಅವಿಲ್ಲೇ ಇರು. ಬಾಯ್ ಬಾಯ್.
ದೇವಸ್ಥಾನದಿಂದ ಏನಿಲ್ಲ, ಮಧ್ಯಾಹ್ನ 2:30 ಅಷ್ಟರಲ್ಲೆಲ್ಲ ಮನೆಗೆ ಬಂದುಬಿಟ್ವಿ. ಹಾಗೆ ಅವಿನ ಮಲಗಿಸಿದ್ದು, ನಾನು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಂಜೆ ಈವ್ನಿಂಗು ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆದರೆ ಇವತ್ತು ಅಡುಗೆ ಸೋರೆಕಾಯಿ ಇತ್ತು, ಆಲ್ರೆಡಿ ಊರಿಂದ ತೊಗೊಂಡು ಬಂದು ತುಂಬ ದಿನವೇ ಆಗಿತ್ತು, ಹಾಗೆ ಇಟ್ಬಿಟ್ಟಿದ್ದೆ. ಅದರಿಂದ ಇವಾಗ ಸಾಂಬಾರು ಏನಾದರೂ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಸಡನ್ನಾಗಿ ಏನು ಮಾಡೋದು ಏನು ಮಾಡೋದು ಅನ್ಕೋತಾ ಇದ್ದೆ. ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡೆ, ಸೋರೆಕಾಯಿ ಸಾಂಬಾರು ಏನಾದರೂ ಮಾಡಿಬಿಡೋಣ. ಇನ್ನು ಏನು ತರಕಾರಿ ಇದೆ ಅದರಲ್ಲೇ ನಾವು ಮಾಡಬೇಕು. ಇನ್ನು ಸುಮ್ಮನೆ ತರಕಾರಿ ಇಲ್ಲದೇ ಇರೋದ್ರಲ್ಲಿ ಅದು ಮಾಡೋಣ ಇದು ಮಾಡೋದ ಅನ್ನೋದಕ್ಕಿಂತ ತರಕಾರಿ ಏನಿದೆ ಅದನ್ನು ನೋಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡ್ರೆ ಚೆಂದ ಅಂದ್ಬಿಟ್ಟು ಹೇಗಿದ್ರು ಸೋರೆಕಾಯಲ್ಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಬಟ್ ಕಡಲೆಕಾಳು ಸೋರೆಕಾಯಿ ಹಾಕಿ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಮಧ್ಯಾಹ್ನನೇ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಕಡಲೆಕಾಳನ್ನ ನೆನೆ ಹಾಕ್ತಿದ್ದೆ. ಆದರೆ ಇವಾಗ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಳ್ಳೋದ್ರಿಂದ ಕಡಲೆಬೇಳೆನೇ ಹಾಕಿ ಮಾಡೋಣ ಅಂತ ಅಂದ್ಬಿಟ್ಟು, ಅಂದರೆ ಸ್ವಲ್ಪ ಸೇಮ್ ಟೇಸ್ಟೇ ಬರುತ್ತೆ, ಬಟ್ ಕಡಲೆಕಾಳು ಹಾಕಿದ್ರೆ ಇನ್ನೂ ಜಾಸ್ತಿ ಟೇಸ್ಟ್ ಬರುತ್ತೆ. ಅದನ್ನು ನೆನೆಸ್ಬಿಟ್ಟು ಒಂದು 3-4 ಅವರ್ ನೆನೆಸ್ಬಿಟ್ಟು ಆಮೇಲೆ ಸಾಂಬಾರು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದೇ ಈಗ ಅರ್ಜೆಂಟಾಗಿ ಮಾಡ್ತಾ ಇರೋದ್ರಿಂದ ಕಡಲೆಬೇಳೆನ ಒಂದು ಕಾಲು ಗಂಟೆ ನೆನೆ ಹಾಕೋಣ ಅಂದ್ಬಿಟ್ಟು ನೆನೆ ಹಾಕ್ತಿದ್ದೀನಿ. ಅದು ಕೂಡ ಅಷ್ಟೇ, ಬೇಗ ನೆನೆಸ್ಬೇಕು, ನೆನಿಬೇಕು ಆ ಕಾಳು ಅಂದರೆ ಬಿಸಿನೀರನ್ನ ಕಾಯಿಸ್ಬಿಟ್ಟು ನಾನು ಆ ಕಾಳುಗಳಿಗೆ ಹಾಕ್ತಾಯಿದ್ದೀನಿ. ಆಗ ಸ್ವಲ್ಪ ಬೇಗ ಅಂದರೆ ಒಂದು 10 ನಿಮಿಷ ನೆನಿಬೇಕು ಅಂತಂದರೆ ನಾವು 5 ನಿಮಿಷದಲ್ಲೆಲ್ಲ ನೆನೆಸ್ಕೋಬೋದು ಬಿಸಿನೀರು ಹಾಕಿದ್ರೆ. ನಾನು ಯಾವುದೇ ಏನಾದರೂ ಅರ್ಜೆಂಟಾಗಿ ಈ ರೀತಿ ನೆನೆಸಿ ಮಾಡಬೇಕು ಅಂದರೆ, ಸ್ವಲ್ಪ ಬೇಗ ಮಾಡಬೇಕು ಅಂದರೆ ಈ ರೀತಿ ಬಿಸಿನೀರು ಹಾಕಿ ನೆನೆಸ್ಕೊಬಿಡ್ತೀನಿ. ಹಾಗೆ ಇವಾಗೂ ಅಷ್ಟೇ ಕಡಲೆಬೇಳೆನ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಆಮೇಲೆ ಬಿಸಿನೀರು ಹಾಕಿ ನೆನೆ ಹಾಕ್ತೆ. ಅದು ನಾನೆಲ್ಲ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಅದು ನೆಂತು ಬಿಡುತ್ತೆ, ಆಮೇಲೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಈಗ ಮಾಡ್ತಾಯಿದ್ದೀನಿ. ಫಸ್ಟ್ ಸೋರೆಕಾಯಿನ ನಾವು ಸಿಪ್ಪೆ ತೆಗೆದ್ಬಿಟ್ಟಾದರೂ ಕಟ್ ಮಾಡಿಕೊಂಡು ಆಮೇಲೂ ಮಾಡ್ಬೋದು. ನಾನು ಸ್ವಲ್ಪ ಅಷ್ಟೊಂದೇನು ಬಲ್ತಿರಲಿಲ್ಲ, ನಾರ್ಮಲಾಗಿ ಒಂದು ಸ್ವಲ್ಪ ಎಳ್ಸಾಗೆ ಇತ್ತು. ಹಾಗಾಗಿ ಸಿಪ್ಪೆ ತೆಗೆದೇ ಇದ್ದರೂ ಪರವಾಗಿಲ್ಲ ಅಂದ್ಬಿಟ್ಟು ಹಾಗೆ ಮಾಡ್ಕೋತಾ ಇದ್ದೀನಿ. ನಿಮಗೇನಾದರೂ ಜಾಸ್ತಿ ಅದು ಬಲ್ತೋಗಿದೆ, ತಿರುಳು ಬಲ್ತಿದೆ ಮೇಲ್ಗಡೆ ಸಿಪ್ಪೆ ಅಂತ ಅನಿಸಿದ್ರೆ ಸಿಪ್ಪೆನ ತೆಗೆದ್ಬಿಟ್ಟು ಆಮೇಲೆ ಮಾಡಿಕೊಂಡ್ರು ನಡೆಯುತ್ತೆ. ಹಾಗೆ ಫಸ್ಟು ರೈಸ್ಗೆ ಇಟ್ಬಿಟ್ರೆ ಆಮೇಲೆ ಸೋರೆಕಾಯಲ್ಲಿ ಸಾಂಬಾರು ಮಾಡ್ಕೋಬೋದು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಜಸ್ಟು ಅನ್ನನೇ ಮಾಡ್ತಾಯಿದ್ದೀನಿ, ಏಕೆಂದರೆ ಬೆಳಿಗ್ಗೆನೂ ನಾವು ದೋಸೆ ತಿಂದಿದ್ದು, ದೋಸೆ ಮಾಡಿದ್ದೆ. ಆಮೇಲೆ ಮಧ್ಯಾಹ್ನ ಅಲ್ಲಿ ಒಬ್ಬಟ್ಟೂಟ ಅಂತ ಹೇಳಿದ್ನಲ್ಲ, ಅಲ್ಲಿ ಮುದ್ದೆ ತಿಂದಿದ್ದೆ. ಆಮೇಲೆ ಇನ್ನು ಚಾರ್ವಿಗೂ ದೋಸೆನೇ ಕೊಟ್ಟು ಕಳಿಸಿದ್ದೆ ಮಧ್ಯಾಹ್ನದ ಊಟಕ್ಕೂ. ಅಂದರೆ ಈಗ 2 ಟೈಮು ದೋಸೆ, ಮುದ್ದೆ, ಚಪಾತಿ ಆ ರೀತಿ ಆದಾಗ ಒಂದು ಟೈಮ್ಗೆ ನಾನು ರೈಸೇ ಮಾಡೋದು. ಹಾಗೆ ಯಜಮಾನರು ಅದನ್ನೇ ತಿಂದಿದ್ರಲ್ವ, ಹಾಗೆ ಒನ್ ಟೈಮ್ ಸಾಕು ಅದು, ಇದನ್ನೇ ಮಾಡೋಣ, ರೈಸ್ನೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನೀಗ ಸೋರೆಕಾಯಿನ 2 ಮಾಡೋಣ ಅಂತ ಫಸ್ಟು ಪ್ಲ್ಯಾನ್ ಮಾಡ್ಕೊಂಡು 2 ಹಾಕಿ ಸೋರೆಕಾಯಿನ 2 ಹಾಕಿ ಮಾಡಿಬಿಡೋಣ ಅಂತ. ಆಮೇಲೆ ಅನ್ನಿಸ್ತು ಒಂದೇ ಜಾಸ್ತಿ ಆಗುತ್ತೆ ಸಾಕು, ಇನ್ನೊಂದಿದ್ರೆ ಇನ್ನೊಂದು ದಿನ ಮಾಡ್ಕೊಳ್ಳೋಣ ಏನಾದರೂ ಅಂದ್ಬಿಟ್ಟು ಒಂದನ್ನೇ ಮಾಡ್ತಾಯಿದ್ದೀನಿ. ಆಲ್ರೆಡಿ ಹೇಳಿದ್ನಲ್ಲ, ಅಂದರೆ ಒಳಗಡೆ ತಿರುಳೆಲ್ಲ ತೆಗ್ದಾಕ್ಬಿಟ್ಟು ಮೇಲ್ಗಡೆ ಬೇಕು ಅಂದರೆ ಸಿಪ್ಪೆನ ಒರಿಬೋದು. ನಾನು ಸ್ವಲ್ಪ ಎಳ್ಸಾಗಿದ್ದರಿಂದ ಸಿಪ್ಪೆನ ಒರಿತಾ ಇಲ್ಲ, ಹಾಗೆ ಕಟ್ ಮಾಡ್ತಾ ಇದ್ದೆ. ಮತ್ತು ಇನ್ನೊಂದೇನು ಅಂದರೆ ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ, ಮೋಜಲ್ಲಿ ನನಗೆ ಅಮೌಂಟ್ ಬಂತು ಅಂತ. ಹೌದು, ನನಗೆ ಮೋಜಲ್ಲಿಂದ ಅಮೌಂಟ್ ಬಂತು, ಬಟ್ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಮೋಜಲ್ಲಿ ಬರುತ್ತೆ ಅಂತ. ಬಟ್ ಯಾವಾಗೋ ಒಂದು ಸಲ ಹಾಗೆ ನಾನು ಹೀಗೆ YouTube ಸ್ಟಾರ್ಟ್ ಮಾಡಿದಾಗ ಮಿನಿ ಲಾಗ್ಸ್ ಹಾಕ್ತಾಯಿದ್ದಾಗ ಆ ಮೋಜಿಂದನೂ ಅಮೌಂಟ್ ಬರುತ್ತೆ ಅನ್ನೋದೊಂದು YouTube ಲ್ಲಿ ಒಂದು ವೀಡಿಯೋ ನೋಡಿದ್ದೆ. ಆಗ ಹ್ಞೂ ಬರುತ್ತಾ ಏನೋ ಅಂದ್ಕೊಂಡೆ. ಆಮೇಲೆ ನಾನು ಜಸ್ಟ್ ಇವಾಗ ಒಂದು ನವೆಂಬರಿಂದ ಮಿನಿ ಲಾಗ್ಸ್ ನಾನು ಹೇಗಿದ್ದರೂ ಮಾಡ್ತಾಯಿದ್ದಲ್ಲ, ಆದರೆ ಸ್ಟಾರ್ಟಿಂಗ್ ಮಿನಿ ಲಾಗ್ಸ್ ಎಲ್ಲ ನಾನು ಹಾಕಿರಲೇ ಇಲ್ಲ. ಜಸ್ಟ್ ಇನ್ಸ್ಟಾಗ್ರಾಮು ಹಾಗೆ YouTube ಎರಡರಲ್ಲೇ ನಾನು ಹಾಕ್ತಾಯಿದ್ದಿದ್ದು. ನಾನು ಮಿನಿ ಲಾಗ್ ಸ್ಟಾರ್ಟ್ ಮಾಡಿದ್ದು ಮೇನ್ ಇಂಟೆನ್ಷನು ಇನ್ಸ್ಟಾಗ್ರಾಮ್ಗೂ ನಾನು ಹಾಕ್ಬೋದು ಅಂತ ಮಿನಿ ಲಾಗ್ ಸ್ಟಾರ್ಟ್ ಮಾಡಿದ್ದು. ನಾನು 300 ಮೇಲೆ ಆಲ್ರೆಡಿ ಮಿನಿ ಲಾಗ್ಸ್ ಆಗಿದೆ. ಅದಂತೂ ನಿಜವಾಗ್ಲೂ ನಾನು ಅಷ್ಟು ಮಾಡ್ತೀನಿ ಮಿನಿ ಲಾಗ್ಸು ಅಂತ ಅಂದ್ಕೊಂಡಿರಲೇ ಇಲ್ಲ. ಆಲ್ರೆಡಿ ನನ್ನ 312 13 ಮೇಲೆ ಹೋಗ್ತಾ ಇದೆ ಇವಾಗ ಆಲ್ರೆಡಿ. ಸ್ಟಾರ್ಟಿಂಗಿಂದ ನಾನೇನು ಮಿನಿ ಲಾಗ್ಸ್ನ ಮೋಜ್ಗೆ ಹಾಕಿರಲಿಲ್ಲ. ಆಮೇಲೆ ಏನೋ ಈಗ ಹಂಗೆ ವೀಡಿಯೋ ನೋಡಿದ ಮೇಲೆ ಒಂದು ನವೆಂಬರ್ ಮಂತ್ ಮೇಲೆ ನಾನು ಹಾಕಿದ್ದು ಮೋಜ್ಗೆ ಮಿನಿ ಲಾಗ್ಸು ಅನಿಸುತ್ತೆ. ಬೇರೆ ಯಾವುದೇ ವೀಡಿಯೋ ಹಾಕಿರಲಿಲ್ಲ. ನಾನು ಮೋಜು ಹಳೇದೊಂದು ಸಲ ಕ್ರಿಯೇಟ್ ಮಾಡಿ ಅದು ನಾನು ಅನ್ಇನ್ಸ್ಟಾಲ್ ಮಾಡಿಬಿಟ್ಟಿದ್ದೆ ಅವಾಗ ಯಾವಾಗೋ. ಹೊಸ್ದಾಗಿ ಕ್ರಿಯೇಟ್ ಮಾಡಿದ್ದೆ ನಾನು ನವೆಂಬರ್ ಮಂತಲ್ಲಿ. ನೋಡೋಣ ಅದಕ್ಕೂ ಹಾಕೋಣ, ಹೇಗಾದರೂ ಯಾವ ರೀತಿನಾದರೂ ನಾನು ಹೇಗಿದ್ರೂ ಮಿನಿ ಲಾಗ್ಸ್ ಮಾಡ್ತೀನಿ, ಯಾವುದಕ್ಕಾದರೂ ಹಾಕ್ಬೋದು ಅಂತ ಅಂದ್ಬಿಟ್ಟು ನಾನು ಮೋಜ್ಗೂ ನಾನು ಹೊಸ್ದಾಗಿ ಕ್ರಿಯೇಟ್ ಮಾಡಿ ಆಮೇಲೆ ಮೋಜ್ಗೂ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ನನಗೆ ಅಂದರೆ ಹೇಳಿದರು, ಅಂದರೆ ನಾನು ನೋಡಿದ್ನಲ್ಲ ವೀಡಿಯೋದಲ್ಲೆಲ್ಲ, ಅದರಿಂದ ಅಮೌಂಟ್ ಬರುತ್ತೆ, ಏನೋ ಮಿಂಟ್ಸ್ ಥರ ಆ್ಯಡ್ ಆಗುತ್ತೆ ಹಾಗೆ ಹೀಗೆ ಅಂತಂದರು. ಬಟ್ ನಾನು ಅದ್ರ ಬಗ್ಗೆ ಹೌದು ಬರುತ್ತೇನೋ ಯಾವಾಗೂ ಅಂತ ಅಂದ್ಬಿಟ್ಟು ಸುಮ್ಮನೆ ಆ್ಯಡ್ ಅಂದರೆ ಮಿನಿ ಲಾಗ್ಸ್ ಹಾಕ್ತಾ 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 ಹೋದೆ. ಬಟ್ ಅಷ್ಟೊಂದೆಲ್ಲ ಡೆಪ್ತಾಗಿ ನಾನು ನೋಡಿ ಅದು ಯಾವ ರೀತಿ ಅಮೌಂಟ್ ತೊಗೋಬೋದು ಏನು ಅಂತ ನಾನು ನೋಡಿರಲೇ ಇಲ್ಲ. ಇತ್ತೀಚೆಗೆ ಲಾಸ್ಟ್ ಒಂದು 15 ದಿನದ ಹಿಂದೆ ಸುಮ್ಮನೆ ಹಾಗೆ ನೋಡ್ತಾ ನೋಡ್ತಾ ಹಾಗೆ MFC journey ಯಾವ ರೀತಿ ಸ್ಟಾರ್ಟ್ ಮಾಡೋದು, ಹಾಗೆ MFC apply ಯಾವ ರೀತಿ ಮಾಡೋದು ಅಂತ ನೋಡಿಕೊಂಡೆ. ನಾನು ಮಿನಿ ಲಾಗ್ಸ್ ಹಾಕ್ತಾನೆ ನನಗೆ ಮಿಂಟ್ಸ್ ಎಲ್ಲ ಆ್ಯಡ್ ಆಗ್ತಾಯಿದೆ. ಆವಾಗಿಂದನೂ ಆ್ಯಡ್ ಆಗ್ತಾಯಿತ್ತು. ಬಟ್ ಅದು ಯಾವ ರೀತಿ ನಾನು ತೊಗೊಳ್ಳೋದು ಏನು ಅನ್ನೋದು ಒಂಚೂರು ಗೊತ್ತಿರಲಿಲ್ಲ. ಮತ್ತು ಅಷ್ಟೊಂದು ತಲೆನೂ ಕೆಡಿಸ್ಕೊಂಡಿರಲಿಲ್ಲ. ಏಕೆಂದರೆ ಏನೋ ಏನೋ ಬಂದಾಗ ಏನೋ ಮೆಸೇಜ್ ಬರುತ್ತೇನೋ ಏನೋ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೆ. ಆಮೇಲೆ ನಾನು MFC apply ಮಾಡಿದ ಮೇಲೆ ಅದೊಂದು 72 ಅವರ್ಸ್ ಆದಮೇಲೆ ನನಗೆ ಅಮೌಂಟ್ ತೊಗೊಳೋದಕ್ಕಾಗಿದ್ದು. ಆಮೇಲೆ ಇದಕ್ಕೂ ಒಂದಷ್ಟು ರೂಲ್ಸು ರೆಗ್ಯುಲೇಷನ್ ಅಂತ ಇರುತ್ತೆ. ಅಂದರೆ YouTube ಥರ ಅಷ್ಟೊಂದು ರೂಲ್ಸ್ ಎಲ್ಲ ಏನಿಲ್ಲ. ಜಸ್ಟ್ ನಾವು ಒಂದು 5 ವೀಡಿಯೋ ಹಾಕ್ಬೇಕಷ್ಟೇ ಸ್ಟಾರ್ಟಿಂಗು. ಆಮೇಲೇನೋ ಈ ರೀತಿ ಅಪ್ಲೈ ಎಲ್ಲ ಮಾಡ್ಕೊಂಡು ಹೋಗಬೇಕು. ಬಟ್ ನಾನು 5 ವೀಡಿಯೋ ಹಾಕಿದ್ದೆ ಸ್ಟಾರ್ಟಿಂಗು ಫಸ್ಟು. ಆದರೆ 4 ವೀಡಿಯೋ ನಾವು ಯಾವುದಾದ್ರೂ ಹಾಕ್ಬೋದು. ಅಂದರೆ ಇನ್ಸ್ಟಾಗ್ರಾಮ್ಗೆ ಹಾಕಲಿ YouTube ಗೆ ಹಾಕಿರ್ತೀವಲ್ಲ ಅದೇ ವೀಡಿಯೋನ ತೆಗ್ದು ನಾವು ಇದಕ್ಕೆ ಹಾಕ್ಬೋದು. ಮತ್ತು ಒಂದು ವೀಡಿಯೋ ಮಾತ್ರ ಅದೇ ಮೋಜ್ ಕ್ಯಾಮ್ರಾದಲ್ಲೇ ನಾವು ಒಂದು ವೀಡಿಯೋ ಮಾಡಬೇಕಾಗುತ್ತೆ. ಯಾವುದಾದ್ರೂ ಮ್ಯೂಸಿಕ್ನ ಜೊತೆಗೆ, ಯಾವುದಾದ್ರೂ ಮ್ಯೂಸಿಕ್ ಜೊತೆಗೆ ನಾವು ಒಂದು ವೀಡಿಯೋ ಮಾಡಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ನಾನು ಇದು 5 ವೀಡಿಯೋನೇ ನೀಟಾಗಿ ಅದೇ ರೀತಿನೇ ಅಪ್ಲೋಡ್ ಮಾಡಿದ್ದೆ. ಆಮೇಲೆ ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿರಲಿಲ್ಲ. ಡೈಲಿ ಸುಮ್ಮನೆ ಮಿನಿ ಲಾಗ್ಸ್ ಹಾಕ್ಕೊಂಡು ಹೋಗ್ತಾ ಇದ್ದೆ. ಆಮೇಲೆ ಈಗ ಅದೇ ಹೇಳಿದ್ನಲ್ಲ, ಈಗ ಒಂದು 15 ದಿನದಲ್ಲಿ ಯಾವುದೋ ವೀಡಿಯೋ ನೋಡಿ ನಾವು ಈ ರೀತಿ ತೊಗೋಬೋದು ಅಂತ ಅಂದ್ಬಿಟ್ಟು ಆಮೇಲೆ MFC apply ಮಾಡಿ ಅದಕ್ಕೆಲ್ಲ ಡಾಕ್ಯುಮೆಂಟ್ ಕೊಟ್ಟು ಅದೇ ನನ್ನ ಪಾನ್ ಕಾರ್ಡೆಲ್ಲ ಅಟ್ಯಾಚ್ ಮಾಡಿ ಆಮೇಲೆ ನೋಡೋಣ, ನಿಜವಾಗ್ಲೂ ಅದು ಟ್ರೈ ಮಾಡಬೇಕಾದ್ರೆ ಬರುತ್ತಾ, ಇದೆಲ್ಲ ಬರುತ್ತಾ ಅಂತ ಅಂದ್ಕೊಂಡೆ ನಾನು ಟ್ರೈ ಮಾಡಿದೆ. ಬಟ್ ನಿಜವಾಗ್ಲೂ ಬಂತು ಅಮೌಂಟು, ನನಗೆ ತುಂಬಾ ಖುಷಿ ಆಯಿತು. ಅದೇ ಹೇಳ್ಕೊಳ್ಳೋಷ್ಟು ಏನು ಬಂದಿಲ್ಲ, ಆದರೂ ಒಂದಷ್ಟು ಬಂತು ಅನ್ನೋದು ಒಂದು ತುಂಬಾ ಖುಷಿ. ಏಕೆಂದರೆ ಮೊದಲನೇ ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ನನ್ನ ಮೊದಲ ಸಂಪಾದನೆ ಅಂತಲೇ ಹೇಳ್ಬೋದು ಇದರಲ್ಲಿ. ಅದೇ ನನಗಿನ್ನೂ YouTube ಲ್ಲೂ ಅಮೌಂಟ್ ಬಂದಿಲ್ಲ, ಯಾವುದೇ ಇನ್ಸ್ಟಾಗ್ರಾಮ್ ಪ್ರಮೋಷನ್ ಯಾವುದೇ ಅಮೌಂಟ್ ಬಂದಿಲ್ಲ ನನಗೆ. ಇದೇ ಫಸ್ಟು ಅಮೌಂಟು ನಾನು ಸೋಷಿಯಲ್ ಮೀಡ್ಯಾದಲ್ಲಿ ತಗೊಂಡಿರೋದು. ಅದರಲ್ಲೂ ಫಸ್ಟ್ ಮೋಜಲ್ಲೇ ಬಂತು ಅಂದರೆ ನಾನು ಲಾಸ್ಟಲ್ಲಿ ಮೋಜಲ್ಲಿ ನಾನು ವೀಡಿಯೋ ಹಾಕ್ತಾ ಬಂದಿದ್ದಿದ್ದು. ಆದರೆ ಮೋಜಲ್ಲೇ ಫಸ್ಟ್ ಬಂದಿದ್ದು ನಂಗೆ ತುಂಬಾ ಖುಷಿ. ಆದರೆ ಬೇರೆಯವ್ರಿಗೂ ಅದೇ ಸಜೆಷನ್ ಮಾಡ್ತೀನಿ, ನೀವು Minivlogs ಎಲ್ಲ ಹಾಕಿದ್ರೆ. ಬಟ್ ನಾನು ಫೇಸ್ಬುಕ್ಕೆಲ್ಲ ಹಾಕೋದಿಲ್ಲ, ಏನೋ ಗೊತ್ತಿಲ್ಲ, ಫೇಸ್ಬುಕ್ ಹಾಕಬೇಕು ಅಂದ್ಕೊಂಡಿದ್ದೆ ಫಸ್ಟು, ಬಟ್ ಫೇಸ್ಬುಕ್ಕೆಲ್ಲ ಹಾಕಿಲ್ಲ. ಬಟ್ ಮೋಜು ಇನ್ಸ್ಟಾಗ್ರಾಮು YouTube ಗೆಲ್ಲ ಹಾಕೋದ್ರಿಂದ ನನಗೆ ಮೋಜಿಂದ ಅಮೌಂಟ್ ಬಂತು. ಅಂದರೆ ಅದು ಯಾವ ರೀತಿ ವ್ಯೂಸ್ ಹೋಗುತ್ತೆ ಅದರಲ್ಲೇ ಅದೇ ರೀತಿಯೇ ಬರೋದು. ಇದರಲ್ಲೂ ಅಮೌಂಟು ನಮ್ಮದು ವ್ಯೂಸ್ ಎಷ್ಟು ಹೋಗುತ್ತೆ ಅದ್ರ ಮೇಲೆ ಅಮೌಂಟ್ ಬರೋದು. ನಮ್ಮದು ವ್ಯೂಸ್ ಹೋದಂಗೆಲ್ಲ ಮೋಜ್ ವಾಲೆಟ್ಗೆ ಅಮೌಂಟು ಅಂದರೆ ಮಿಂಟ್ಸ್ ಆ್ಯಡ್ ಆಗ್ತಾ ಬರುತ್ತೆ. ಅಂದರೆ 2 ಮಿಂಟ್ಸ್ಗೆ ನಾವು 1 ರೂಪಾಯಿ ತಗೋಬೋದು. ಆದರೆ ಈಗ ನಮ್ಮದು 1000 ಮಿಂಟ್ಸ್ ಆ್ಯಡ್ ಆಗಿದೆ ಅಂದರೆ ನಾವು 500 ರೂಪಾಯಿನ ತಗೋಬೋದು. ಮಿನಿಮಮ್ 1000 ಮಿಂಟ್ಸ್ ಮೇಲಾಗಿದ್ದರೆ ನಾವು ಆರಾಮಾಗಿ ಅಮೌಂಟ ನಾವು ಅಲ್ಲೇ ಅಂದರೆ ಅಕೌಂಟ್ ನಂಬರ್ ಆಲ್ರೆಡಿ ಅಟ್ಯಾಚ್ ಮಾಡಿರ್ತೀವಲ್ಲ, ಅದಕ್ಕೆ ನಾವು ಸೆಲೆಕ್ಟ್ ಮಾಡಿಬಿಟ್ಟು ನಾವು ಅಮೌಂಟನ್ನ ನಾವು ತಗೋಬೋದು. ಅಂದರೆ ಪ್ರತಿ ವಾರ ನಮಗೆ ಅಮೌಂಟು ಅದು ಮಿಂಟ್ಸ್ ಆ್ಯಡ್ ಆಗ್ತಾ ಬರುತ್ತೆ. ನಾವು ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಪ್ರತಿ ವಾರ ಆ್ಯಡ್ ಆಗ್ತಾ ಬರುತ್ತೆ ಏನು, ಆದರೆ ಎಷ್ಟು ಬಂದಿದೆ ಏನು ಅಂತಲೂ ನಾವು ಚೆಕ್ ಮಾಡ್ಕೋತಿರ್ಲಿಲ್ಲ. ಬಟ್ ನನಗೆ ಇನ್ನೂ ಜಾಸ್ತಿ ಬರ್ತಿತ್ತು ಅಮೌಂಟು. ಯಾಕೆ ಅಂದರೆ ನಾನು ಮಿಂಟ್ಸ್ನ ವ್ಯೂಸ್ ಹೋಗೋದಕ್ಕೆ ನಾನು ಖರ್ಚು ಮಾಡ್ಕೊಬಿಟ್ಟಿದ್ದೆ. ಆದರೆ ಈಗ ಒಂದು 500 ಮಿಂಟ್ಸ್ ಹಾಕಿದ್ರೆ ಒಂದು 10,000 ವ್ಯೂಸ್ ಬರುತ್ತೆ. ಹಾಗೆ ಹೀಗೆ ನನಗೆ ಮಿಂಟ್ಸ್ನ ನಾವು ಅಮೌಂಟ್ ರೂಪದಲ್ಲಿ ಯಾವ ರೀತಿ ತೊಗೊಳೋದು ಅಂತ ನನಗೆ ಗೊತ್ತಿರಲಿಲ್ವಲ್ಲ, ಹಾಗಾಗಿ ನಾನು ವ್ಯೂಸ್ ಬರೋದಕ್ಕೆ ಅದಕ್ಕೆ ಇದಕ್ಕೆ ಅಂದ್ಬಿಟ್ಟು ಅಪ್ಲೈ ಮಾಡಿ ಖರ್ಚು ಮಾಡಿಬಿಟ್ಟಿದ್ದೆ. ಮತ್ತು ನನಗೆ ಇನ್ನೊಂದೇನು ಗೊತ್ತಾ, ಮೋಜಲ್ಲಿ 96,000 ಜನ ಫಾಲೋವರ್ಸ್ ಇದ್ದಾರೆ. ಆದರೆ ಇತ್ತೀಚೆಗೆ ಫಾಲೋವರ್ಸು ಕೂಡ ಜಾಸ್ತಿ ಆಗಿದ್ದಾರೆ. ಇನ್ಮೇಲೆ ಜಾಸ್ತಿ ಜಾಸ್ತಿ ಅಮೌಂಟ್ ಆ್ಯಡ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾನು ಅಷ್ಟು ಮಿಂಟ್ಸೆಲ್ಲ ಖಾಲಿ ಮಾಡಿಕೊಂಡು ಇದ್ದಿದ್ದು ಮಿಂಟ್ಸು ನನಗೆ 5,000 ಚಿಲ್ಲರೆ ಮಿಂಟ್ಸಿತ್ತು. ಆವಾಗ ನಾನು ಆ ವಿಡಿಯೋನ ನೋಡಿ ಆ ಮಿಂಟ್ಸ್ನ ನಾವು ಅಂದರೆ ಅಮೌಂಟ್ ಲೆಕ್ಕದಲ್ಲಿ ನಾವು ತೊಗೋಬೋದು ಅಂತ ಅಂದ್ಬಿಟ್ಟು ಆಮೇಲೆ ಅಪ್ಲೈ ಮಾಡಿದ್ಮೇಲೆ ನನಗೆ ಅಮೌಂಟ್ ಬಂದಿದ್ದು. ಆದರೆ ಹೇಳಿದ್ನಲ್ಲ, ಹೇಳ್ಕೊಳ್ಳೋಷ್ಟು ಏನು ಬಂದಿಲ್ಲ ನನಗೆ ದುಡ್ಡು. ಅಂದರೆ ಎಷ್ಟು ಬಂದಿತ್ತು ಅಂತಂದರೆ 2,552 ರೂಪಾಯಿ ಬಂತು ಅಮೌಂಟು. ಅಂದರೆ ನಾನು ಅಪ್ಲೈ ಮಾಡಿ ಅಷ್ಟು ಬಂತು ನನಗೆ. ಅಂದರೆ ಇನ್ಮೇಲೆ ಪ್ರತಿ ವಾರ ಆ್ಯಡ್ ಆಗ್ತಾ ಬರುತ್ತಂತೆ. ಹಾಗಾಗಿ 2,500 ಅಂತೂ ಹೇಳ್ಕೊಳ್ಳೋಷ್ಟು ದುಡ್ಡಲ್ಲೇ ಏನಪ್ಪ ಇಷ್ಟು ಬಂದು ಇಷ್ಟು ಖುಷಿ ಪಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಬಟ್ ಅದು ಒಂದು ಅಮೌಂಟ್ ಅಲ್ವಾ, 2,500 ಇಲ್ಲ ಅಂದರೆ ಏನಾಗುತ್ತೆ, 2,500 ಎಷ್ಟೊಂದು, ಅದು ಒಂದು ದೊಡ್ಡ ದುಡ್ಡು ಅಂತ ನನಗನ್ಸುತ್ತೆ. ಏಕೆಂದರೆ 1 ಕೋಟಿ ರೂಪಾಯಿಗೆ 1 ರೂಪಾಯಿ ಕಡಿಮೆ ಇದ್ರೂ ಅದು 1 ಕೋಟಿ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಹಾಗಾಗಿ 2,500 ಒಂದು ಒಳ್ಳೆ ಅಮೌಂಟು ಅಂತಲೇ ಹೇಳ್ಕೊತೀನಿ ನಾನು. ಅಂದರೆ ಒಂದೊಂದು ರೂಪಾಯಿಗೂ ಬೆಲೆ ಇದೆ, ಒಂದೊಂದು ರೂಪಾಯಿಗೂ ನಾವು ಬೆಲೆ ಕೊಡಲೇಬೇಕು. ಮಿಂಟ್ಸೆಲ್ಲ ನಾನು ಖರ್ಚು ಮಾಡ್ಕೊಂಡಿಲ್ಲ ಅಂದರೆ ಇನ್ನೂ ಜಾಸ್ತಿನೇ ಬರ್ತಿತ್ತು ನನಗೆ. ಬಟ್ ನಾನು ಮಿಂಟ್ಸ್ನ ಖರ್ಚು ಮಾಡ್ಕೊಳ್ಳೋದ್ರಿಂದ ನನಗೆ 2552 ರೂಪಾಯಿ ಬಂದಿದೆ. ಆದರೂ ಇಷ್ಟು ಅಮೌಂಟ್ ಬರುತ್ತೆ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ, ಮತ್ತು ಆ ಮೋಜಿಂದ ಅಮೌಂಟ್ ಬರುತ್ತೆ ಅಂತಲೇ ಕನ್ಫರ್ಮ್ ಇರಲಿಲ್ಲ. ಆದರೂ ಇಷ್ಟು ಬಂದಿದೆಯಲ್ಲ, ತುಂಬಾ ಖುಷಿ. ಮತ್ತು YouTube ಲ್ಲೂ ಬಂದಾಗೂ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಇನ್ನೊಂದೇನು ಅಂದರೆ, YouTube ಲ್ಲಿ ನಾನು 1000 ಸಬ್ಸ್ಕ್ರೈಬರ್ಸ್ ಯಾವಾಗ ಆಗ್ತಾರೆ ಅಂತ ಎಷ್ಟೊಂದು ಕಷ್ಟಪಟ್ಟಿದ್ದೆ. ಒಂದು 5.5 ತಿಂಗಳು ಶ್ರಮ ಪಟ್ಟಿದ್ದೀನಿ 1000 ಸಬ್ಸ್ಕ್ರೈಬರ್ಸ್ ಪಡೆಯೋದಕ್ಕೆ. ಬಟ್ ಇವಾಗ ನನ್ನ ಚಾನಲ್ ಓಪನ್ ಮಾಡಿ ನಾನು ಇನ್ನೂ ಒಂದು ವರ್ಷ ಕಂಪ್ಲೀಟ್ ಆಗಿಲ್ಲ. ಆಲ್ರೆಡಿ ನನಗೆ 10,000 ಸಬ್ಸ್ಕ್ರೈಬರ್ಸು, ಅಂದರೆ ಆಲ್ರೆಡಿ 25ನೇ ತಾರೀಕಿಗೆ ನನಗೆ ಕರೆಕ್ಟಾಗಿ 10,000 ಸಬ್ಸ್ಕ್ರೈಬರ್ಸು ಆಗಿದ್ದಾರೆ. ಅಂದರೆ ನಾನು ಈ ಮಂತ್ ಎಂಡಲ್ಲಿ 10,000 ಸಬ್ಸ್ಕ್ರೈಬರ್ಸ್ ಆಯ್ತಾರೆ ಅಂತ ನಾನು ಕಾನ್ಫಿಡೆಂಟಲ್ಲಿದ್ದೆ. ಬಟ್ 25ನೇ ತಾರೀಕು ಒಳಗಡೆ ನನಗೆ 10,000 ಸಬ್ಸ್ಕ್ರೈಬರ್ಸ್ ಆಗಿದ್ದು ಖುಷಿ. ಈಗ 10,000 ಸಬ್ಸ್ಕ್ರೈಬರ್ಸ್ ಆದಮೇಲೂ ಕೂಡ ನನಗೆ ಪುನಃ ಸಬ್ಸ್ಕ್ರೈಬರ್ಸು ಚೆನ್ನಾಗಿ ಆ್ಯಡ್ ಆಗ್ತಾ ಇದ್ದಾರೆ. ಆದರೆ ನಾವು 1000 ಸಬ್ಸ್ಕ್ರೈಬರ್ಸ್ ಆಗೋವರೆಗೂ ತುಂಬಾ ಕಷ್ಟಪಡಬೇಕಾಗುತ್ತೆ. ಮತ್ತು ನನಗೆ ತುಂಬ ಜನ DM ಮಾಡಿ ಮತ್ತು ಕಮೆಂಟ್ ಮಾಡಿ ಕೇಳ್ತಾ ಇರ್ತೀರಾ, ನಮ್ಮದು ವ್ಯೂಸ್ ಹೋಗ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ಎಷ್ಟೊಂದು ಜನ ನನಗೆ ಕೇಳ್ತಾ ಇದ್ದೀರಾ. ಅಂದರೆ ಅದರಲ್ಲೂ ಇವಾಗ 10,000 ಸಬ್ಸ್ಕ್ರೈಬರ್ಸ್ ಆದಮೇಲಂತೂ ತುಂಬಾ ನನಗೆ ಮೆಸೇಜಸ್ಸು ಜಾಸ್ತಿನೇ ಆಗಿಬಿಟ್ಟಿದೆ. ಏನು ಟಿಪ್ಸ್ ಹೇಳಿ, ಏನಾದರೂ ಹೇಳಿ ಮೇಡಮ್, ಹಾಗೆ ಹೀಗೆ ಅಂತ. ಏನು ಟಿಪ್ಸ್ ಹೇಳೋದು, ನಾವು ಕಷ್ಟಪಡಬೇಕು, ಲಾಗ್ಸ್ನ ಹಾಕ್ತಾ ಇರಬೇಕು, ನಾವು ಎಲ್ಲೂ ಲಾಗ್ಸ್ ಹಾಕೋದನ್ನು ತಪ್ಪಿಸಬಾರ್ದು. ಪ್ರತಿದಿನ ನಮ್ಮ ಎಫರ್ಟ್ ಹಾಕಿ ಲಾಗ್ಸ್ ಹಾಕ್ತಾಯಿದ್ರೆ ನಮಗೆ ಒಂದಲ್ಲ ಒಂದು ದಿನ ಕ್ಲಿಕ್ ಆಗೋದಂತೂ ಗ್ಯಾರಂಟಿ. ಮತ್ತು ಒಂದಷ್ಟು ಟಿಪ್ಸ್ ಕೊಡಿ ಹಾಗೆ ಹೀಗೆ ಅಂತ ಒಂದಷ್ಟು ಯೂಟ್ಯೂಬರ್ಸು, ಹೊಸ ಯೂಟ್ಯೂಬರ್ಸು ಕೇಳ್ತಾ ಇದ್ದೀರಾ. ನೋಡೋಣ, ಹಾಗೆ ಕೇಳ್ತಾ ಇದ್ದರೆ ನಾನು ಒಂದು ವೀಡಿಯೋದಲ್ಲೇ ನಾನು ಒಂದು ವೀಡಿಯೋ ಮಾಡಿ, ಒಂದು ಲಾಗ್ ಮಾಡಿ ನಾನು ಹಾಕ್ತೀನಿ. ನನ್ನ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು, ನಾವು ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕಾಗುತ್ತೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು ಅಂದರೆ ಯಾವ ರೀತಿ ಏನು ಅನ್ನೋದನ್ನೆಲ್ಲ ನಾನು, ಅಂದರೆ ಇನ್ನೊಂದಷ್ಟು ಜನ ಕೇಳ್ತಾ ಇರ್ತಾರಲ್ಲ, ಹಾಗೆ ಕೇಳ್ತಾ ಇದ್ದರೆ ನಾನು ಒಂದು ವೀಡಿಯೋ ಮಾಡಿ, ಅಂದರೆ ಒಂದು ಲಾಗ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ರೀತಿ ಟಿಪ್ಸ್ ಕೊಡೋದ್ರಿಂದ ನಿಮ್ಗೆ ಯೂಸ್ ಆಗುತ್ತೆ ಅಂತ ಅನ್ನೋದಾದರೆ ಕಮೆಂಟ್ ಮಾಡಿ, ಖಂಡಿತ ಬೇಗನೆ, ಆದಷ್ಟು ಬೇಗನೆ ಆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇನ್ನೊಂದೇನು ಅಂದರೆ, ನನಗೆ ನನ್ನಿಂದ ಯಾರಿಗಾದರೂ ಏನಾದರೂ ಸಣ್ಣ ಪುಟ್ಟ ಯೂಸ್ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂದರೆ ನಾನು ಅದನ್ನು ಮಾಡೋದಕ್ಕೆ ಯಾವಾಗಲೂ ಮುಂದೆ ಇರ್ತೀನಿ. ನನಗೆ ಖುಷಿ, ತುಂಬ ಜನ ಏನಾದರೂ ಕೇಳಿ ನನ್ನಿಂದ ಟಿಪ್ಸ್ ಪಡೆಯೋದ್ರಿಂದ ನನಗೆ ತುಂಬಾ ಖುಷಿ. ಏಕೆಂದರೆ ನಮಗೆ ಗೊತ್ತಿರೋದನ್ನು ಹೇಳೋದಕ್ಕೆ ನನಗೆ ಅದರಲ್ಲಿ ಏನು ಮುಜುಗರನೂ ಇಲ್ಲ, ತಪ್ಪು ಇಲ್ಲ ಅಂತ ಅನಿಸುತ್ತೆ. ಮತ್ತು ಕಮೆಂಟಲ್ಲಿ ಅದು ಇದು ಅಂತ ಕೇಳ್ತಾ ಇರ್ತೀರ, ಹಾಗೇನಾದರೂ ನಾನು ಹೇಳಿದ್ರೆ ಆನ್ಸರ್ ಮಾಡಿದ್ರೆ ಮೇಡಮ್ ತುಂಬ ಖುಷಿ ಆಯಿತು ರಿಪ್ಲೈ ಮಾಡಿದ್ದಕ್ಕೆ. ತುಂಬ ಜನ ಯೂಟ್ಯೂಬರ್ಸು ನಾವೇನಾದರೂ ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡೋದೇ ಇಲ್ಲ, ರಿಪ್ಲೈನೇ ಮಾಡೋದಿಲ್ಲ, ಬಟ್ ನೀವು ರಿಪ್ಲೈ ಮಾಡ್ತೀರಾ ಹಾಗೆ ಹೀಗೆ ಅಂತ ಒಂದು ಒಳ್ಳೊಳ್ಳೆ ಕಮೆಂಟ್ಸ್ ಕೊಡ್ತೀರಾ, ಅದು ತುಂಬಾ ಖುಷಿ ನನಗೆ. ನಿಜವಾಗ್ಲೂ ನಂಗೆ ಗೊತ್ತಿರೋದನ್ನು ಹೇಳೋದಕ್ಕೆ ನಂಗೆ ತುಂಬಾ ಖುಷಿ. ನಿಮಗೇನಾದರೂ ಡೌಟ್ ಇದ್ದು ನಿಮ್ಗೆ ಏನಾದರೂ ಇದ್ದರೆ ನನಗೆ ಕಮೆಂಟ್ ಮುಖಾಂತರ ಕೇಳಿ, ನಾನು ಲಾಗಲ್ಲಾದರೂ ಇಲ್ಲ ಮೆಸೇಜಲ್ಲಾದರೂ ರಿಪ್ಲೈ ಮಾಡೇ ಮಾಡ್ತೀನಿ. ಅದಕ್ಕೆ ಆನ್ಸರ್ ಕೊಟ್ಟೇ ಕೊಡ್ತೀನಿ. ನಾನು ಪ್ರತಿಯೊಂದು ಕ್ವಶನ್ಗೂ ನಾನು ಆನ್ಸರ್ ಕೊಟ್ಟೇ ಕೊಡ್ತೀನಿ. ನಾವೊಬ್ಬ ಯೂಟ್ಯೂಬರಾಗಿ ನಮ್ಗೆ ಗೊತ್ತಿರೋದನ್ನು ನಾವು ಹೇಳ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ನಿಮಗೆ ಏನೇ ಡೌಟ್ಸ್, ಎನಿ ಡೌಟ್ಸ್ ಇದ್ದರೂ ನೀವು ನನಗೆ ಡೈರೆಕ್ಟ್ ಮೆಸೇಜ್ ಆದರೂ ಮಾಡಿ ಅಥವಾ ಕಮೆಂಟ್ ಆದರೂ ಮಾಡಿ. ನಾನು ಲಾಗ್ ಆದಷ್ಟು ಲಾಗಲ್ಲಿ ನಾನು ಹೇಳಿದ್ರೆ ನಿಮಗೆ ಅರ್ಥ ಆಗೋ ಥರ ಹೇಳ್ಬೋದು, ಬಟ್ ಮೆಸೇಜಲ್ಲಿ ನಾನು ಅರ್ಥ ಆಗೋ ಥರ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ವೀಡಿಯೋದಲ್ಲಿ ನಾನು ನಿಮಗೆ ಅರ್ಥ ಆಗೋ ಥರ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನನಗೆ ಗೊತ್ತಿರೋದನ್ನು ಮಾತ್ರ ಹೇಳ್ತೀನಿ, ನನಗೆ ಗೊತ್ತಿಲ್ಲ ಅಂದರೆ ನನಗೆ ಗೊತ್ತಿಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ಗೊತ್ತಿಲ್ಲದೆ ಇರೋದನ್ನು ನನಗೆ ಗೊತ್ತು ಅಂತ ಏನೋ ಒಂದು ಹೇಳಿ ಅದರಿಂದ ನಿಮಗೆ ಪ್ರಾಬ್ಲಮ್ಸ್ ಆಗಬಾರ್ದು ಅಷ್ಟೇ. ಹಾಗೆ ಮೋಜು ಬಗ್ಗೆನೂ ಅಷ್ಟೇ, ಈಗ ನೀವು ಏನಾದರೂ ಕ್ವಶನ್ ಕೇಳೋದಿದ್ರೆ ಆರಾಮಾಗಿ ನೀವು ವೀಡಿಯೋ ಇದ್ದೇ ಇರುತ್ತೆ, ಮೋಜಿಂದ ಯಾವ ರೀತಿ ಅರ್ನ್ ಮಾಡೋದು, YouTube ಇಂದ ಯಾವ ರೀತಿ ಅರ್ನ್ ಮಾಡೋದು ಅಂತ ಪ್ರತಿಯೊಂದೂ YouTube ಲ್ಲೇ ವೀಡಿಯೋಸ್ ಇರುತ್ತೆ. ಅಂದರೆ ಟೆಕ್ನಿಕಲ್ ವೀಡಿಯೋಸ್ ಇದ್ದೇ ಇರುತ್ತಲ್ಲ, ಆ ವೀಡಿಯೋಸ್ನ ನೋಡಿ ನೀವು ಫಾಲೋ ಅಪ್ ಮಾಡಿಕೊಂಡು ನೀವು ಅರ್ನ್ ಮಾಡ್ಬೋದು. ಅಂದರೆ ಅದರಲ್ಲಿ ಒಂದೊಂದು ಡೌಟ್ ಇದ್ದರೆ ನೀವು ಆರಾಮಾಗಿ ನೀವು ನನಗೆ ಮೆಸೇಜ್ ಮುಖಾಂತರ ಅಂದರೆ ಕಮೆಂಟ್ ಮುಖಾಂತರ ಕೇಳಿ ನೀವು ಕ್ಲಾರಿಫಿಕೇಷನ್ ತೊಗೋಬೋದು. ಹಾಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೇಗೋಯ್ತು ಅನ್ನೋದೇ ಗೊತ್ತಿಲ್ಲ. ಹಾಗೆ ಇವತ್ತು ನಾನು ಸೋರೆಕಾಯಿ ಸಾಂಬಾರು ಮಾಡ್ತಾ ಇದ್ನಲ್ಲ, ಹಾಗೆ ಸಿಂಪಲ್ಲಾಗಿ ಆ ರೆಸಿಪಿ ಕೂಡ ತೋರಿಸ್ತೀನಿ. ಫಸ್ಟು ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ 1 ಟೊಮೊಟೊ ಹಾಕೋತಾ ಇದ್ದೀನಿ. ನೀವು ಟೊಮೊಟೊ ಬೇಕು ಅಂದರೆ ಒಂದು 2ರಿಂದ 3 ಟೊಮೊಟೊ ಕೂಡ ಹಾಕೋಬೋದು. ನಾನು ಇದಕ್ಕೆ 1 ಟೊಮೊಟೊ ಹಾಕೋತಾ ಇದ್ದೀನಿ. ಮತ್ತು ನಾನು ಇದನ್ನು ಚಪಾತಿ, ಮುದ್ದೆ, ರೈಸು ಎಲ್ಲದ್ರ ಜೊತೆಯೂ ತಿನ್ಬೋದು, ಆ ರೀತಿ ಮಾಡ್ತಾಯಿದ್ದೀನಿ. ಅಂದರೆ ಅತಿ ಗಟ್ಟಿಗೂ ಇಲ್ಲ, ಅತಿ ತೆಳುಗೂ ಇಲ್ಲ, ಆ ರೀತಿ ನಾನು ಆ ಕ್ವಾಂಟಿಟಿನಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ನಾನು ಬಿಸಿನೀರಲ್ಲಿ ಆಲ್ರೆಡಿ ಆವಾಗಲೇ ನಾನು ಬಿಸಿನೀರಲ್ಲಿ ಕಡಲೆಬೇಳೆನ ನೆನೆಸಿಟ್ಟಿದ್ನಲ್ಲ, ಆ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಮತ್ತು ನೀವು ಕಡಲೆಬೇಳೆ ಬದಲು ನೀವು ಕಡಲೆಕಾಳು ನೀವು ಒಂದು 4-5 ಅವರ್ ನೆನೆಸಿ ಇದಕ್ಕೆ ಹಾಕೋಬೋದು. ಅದು ಹಾಕಿದ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ. ನಾನು ಇದಕ್ಕೆ ಕಡಲೆಬೇಳೆನ ಅಂದರೆ ನೆನೆಸಿ ಇಟ್ಟಿರುವಂಥ ಕಡಲೆಬೇಳೆನ ಹಾಕಿ, ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಸೋರೆಕಾಯಿ ಹಾಕೋತಾ ಇದ್ದೀನಿ. ಅಂದರೆ ನಾನು ಒಂದು ಮೀಡಿಯಮಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ನಾವು ಸ್ವಲ್ಪ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಫ್ರೈ ಮಾಡೋ ಮಧ್ಯದಲ್ಲೇ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಉಪ್ಪು ಹಾಕೊಳ್ಳೋದ್ರಿಂದ ಬೇಗ ಫ್ರೈ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಅದು ಫ್ರೈ ಆಗೋಷ್ಟರಲ್ಲಿ ಸ್ವಲ್ಪ ಮಸಾಲೆಗೂ ಕೂಡ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಗೆ ಸ್ವಲ್ಪ ಕಾಯಿ ಹಾಕಿ, ಇಲ್ಲಿ ನೋಡ್ತಾ ಇರ್ಬೋದು ಚಕ್ಕೆ, ಲವಂಗ, ಕಡಲೆ, ಮೆಣಸು, ಜೀರಿಗೆ ಮತ್ತು ಸ್ವಲ್ಪ ಸೋಂಪು ಇಷ್ಟನ್ನು ಹಾಕ್ಕೊಂಡು ನಾನು ರುಬ್ಕೋತಾ ಇದ್ದೀನಿ.
ಈಗ ಇಲ್ಲೊಂದು ಮಿಕ್ಸಿ ಜಾರ್ಗೆ
ಫಸ್ಟು ಸ್ವಲ್ಪ ಅದನ್ನು ರುಬ್ಕೊಂಡಾದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು 1 ಸ್ಪೂನಷ್ಟು ಮಟನ್ ಸಾಂಬಾರು ಪುಡಿ, 1 ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿನ ಹಾಕ್ಕೊಂಡು ನಾನು ರುಬ್ಕೋತಾ ಇದ್ದೀನಿ. ಜಾಸ್ತಿ ಮಸಾಲೆ ಏನು ಹಾಕ್ತಾಯಿಲ್ಲ ನಾನು ಇದಕ್ಕೆ. ಅಂದರೆ ಈರುಳ್ಳಿ, ಟೊಮೊಟೊ ಯಾವುದನ್ನು ನಾನಿಲ್ಲಿ ರುಬ್ಬೋದಕ್ಕೆ ಹಾಕ್ತಾಯಿಲ್ಲ, ಪುದೀನ ಸೊಪ್ಪು ಯಾವುದೂ ಹಾಕ್ತಾಯಿಲ್ಲ. ಜಸ್ಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕ್ತಾಯಿದ್ದೀನಿ. ಈ ಸಾಂಬಾರು ಪುಡಿನ ನೀವು ಬರೀ ಮಟನ್ ಸಾಂಬಾರು ಪುಡಿ ಹಾಕ್ಬಿಟ್ಟು ಮಾಡ್ಕೋಬೋದು. ಅಂದರೆ ನಾನು ಮನೆಯಲ್ಲೇ ಮಾಡಿರುವಂಥ ಮಟನ್ ಸಾಂಬಾರು ಪುಡಿ ಮತ್ತು ಬೇಳೆ ಸಾಂಬಾರು ಪುಡಿ ಎರಡನ್ನೂ ಹಾಕ್ಕೊಂಡು ನಾನು ರುಬ್ಬಿ ಆಮೇಲೆ ಆ ಮಸಾಲೆನ ಇದಕ್ಕೆ ಅಂದರೆ ಫ್ರೈ ಮಾಡ್ಕೊಳ್ತಾ ಇರೋವಂಥ ಸೋರೆಕಾಯಿಗೆ ನಾನಿಲ್ಲಿ ಆ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಮಸಾಲೆ ಹಾಕಿದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ತೀನಿ. ಆಮೇಲೆ ಎಷ್ಟು ಬೇಕಷ್ಟು ನೀರು ಹೆಚ್ಚಿಸ್ಕೋತಾ ಇದ್ದೀನಿ. ಅಂದರೆ ನಾನಿವತ್ತು ಬರೀ ರೈಸ್ ಮಾಡ್ಕೊಳ್ತಾ ಇರೋದ್ರಿಂದ ನಾಳೆಗೆ ಏನಾದರೂ ಚಪಾತಿ ಮಾಡಿದ್ರೆ ಈ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗಂತೂ ಒಳ್ಳೆ ಏಳು ಮಾಡಿಸಿದ ಕಾಂಬಿನೇಷನು ಅಂತಲೇ ಹೇಳ್ಬೋದು. ಹಾಗಾಗಿ ನಾನೀಗ ಸ್ವಲ್ಪ ಅಂದರೆ ಸೋರೆಕಾಯಿ ಸ್ವಲ್ಪ ನೀರು ಬಿಟ್ಕೊಬಿಡುತ್ತೆ, ಹಾಗಾಗಿ ಒಂದು ಮೀಡಿಯಮಲ್ಲಿ ನೀರು ಹಾಕ್ಕೋಬೇಕು. ನಾನೀಗ ಇದಕ್ಕೆ ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊತೀನಿ, ಒಂದು ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು. 3ರಿಂದ 4 ವಿಷಲ್ ಕೂಗಿದಾದಮೇಲೆ ಸಾಂಬಾರು ರೆಡಿ ಆಗುತ್ತೆ. ಈಗ ನೋಡ್ತಾ ಇರ್ಬೋದು, ನಾನೊಂದು 3ರಿಂದ 4 ವಿಷಲ್ ಕೂಗಿಸ್ಕೊಂಡಿದ್ದೆ, ರೆಡಿ ಆಯಿತು. ಮತ್ತು ನಾವು ಕಡಲೆಬೇಳೆ ಹಾಕಿರೋದ್ರಿಂದ ಸ್ವಲ್ಪ ತಿಕ್ನೆಸ್ ಬರುತ್ತೆ. ಏನಾದರೂ ಬರೀ ಸೋರೆಕಾಯಿನ ಹಾಕಿ ನಾವು ಸಾಂಬಾರು ಮಾಡ್ಕೋತೀವಿ ಅಂದರೆ ಜಾಸ್ತಿ ನೀರು ಬಿಟ್ಕೊಂಡ್ಬಿಟ್ಟು ನೀರು ನೀರು ಥರ ಆಗ್ಬಿಡುತ್ತೆ. ಹಾಗಾಗಿ ನಾವು ಕಡಲೆಬೇಳೆ ಅಥವಾ ಕಡಲೆಕಾಳನ್ನ ಆ್ಯಡ್ ಮಾಡಿ ಸಾಂಬಾರು ಮಾಡಲೇಬೇಕಾಗುತ್ತೆ ಅಥವಾ ಗೊಜ್ಜು ಮಾಡಲೇಬೇಕಾಗುತ್ತೆ. ಬರೀ ಗೊಜ್ಜಾದರೆ ಬೇಕಾದ್ರೆ ಸೋರೆಕಾಯಿನೇ ಹಾಕು ಮಾಡ್ಬಿಡ್ಬೋದು, ಬಟ್ ಸಾಂಬಾರಿಗೆ ಸ್ವಲ್ಪ ತಿಕ್ನೆಸ್ ಬೇಕು ಅಂದರೆ ನಾವು ಕಡಲೆಬೇಳೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಸಾಂಬಾರಂತೂ ತುಂಬ ಟೇಸ್ಟಿಯಾಗಿತ್ತು. ರೈಸ್ ಜೊತೆ, ಮುದ್ದೆ ಜೊತೆ, ಚಪಾತಿ ಜೊತೆ ಎಲ್ಲ ಹೊಂದ್ಕೊಳ್ಳೋ ರೀತಿಯೇ ಆಗಿತ್ತು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಿಮ್ಗೆ ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ. Thank you for watching.